ಕಾಂಗ್ರೆಸ್ ಹೈಕಮಾಂಡ್ಗೆ ಈಗ ಹೊಸ ತಲೆನೋವು ಒಂದು ಎದುರಾಗಿದೆ. ನೋಡಿ, ಇದು ಸಿಎಂ ಬದಲಾವಣೆ ತಲೆನೋವಲ್ಲ, 3 ಜನ DCMಗಳನ್ನ ಮಾಡಬೇಕು ಅನ್ನೋ ತಲೆನೋವು ಅಲ್ಲ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನಾವು ಈಗಾಗಲೇ ನಿಮಗೆ ಸ್ಟೋರಿ ಮಾಡಿ ಹೇಳಿದ್ವಿ, ಡಿಕೆಶಿ ಪದಚ್ಯುತಿ ಅಂತ ಸ್ಟೋರಿ ಮಾಡಿದ್ವಿ, 1 ಲಕ್ಷ ಜನ ನೋಡಿದ್ರಿ ಅದನ್ನ. ಅದು ಕೂಡ ಈಗಾಗಲೇ ತೀರ್ಮಾನ ಆಗೋಗ್ಬಿಟ್ಟಿದೆ. ಆದ್ರೆ ಇದೆಲ್ಲದರ ನಡುವೆ ಒಂದು ಹೊಸ ತಲೆನೋವು ಕಾಂಗ್ರೆಸ್ ಹೈಕಮಾಂಡ್ಗೆ ಎದುರಾಗಿದೆ. ಅತ್ತ ದರಿ ಇತ್ತ ಪುಲಿ ಅನ್ನುವಂತಹ ಸಿಚುಯೇಷನ್ಗೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಬಂದ್ ನಿಂತಿದೆ. ಏನದು ತಲೆನೋವು? ಯಾವ ಸಂಕಷ್ಟ ಎದುರಾಗಿದೆ? ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು, ಕರ್ನಾಟಕದ ರಾಜಕೀಯ ಬೆಳವಣಿಗೆಗೆ ಸಂಬಂಧಪಟ್ಟದ್ದು. ಇದು ತೀರ್ಮಾನ ಆಗದೆ ಹೋದ್ರೆ ಬೇರೆ ಯಾವುದು ತೀರ್ಮಾನ ಆಗಲ್ಲ. ಅದೇನು ಆ ವಿವರವನ್ನು ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಸಿಎಂ ಬದಲಾವಣೆ ವಿಚಾರ, 3 ಜನ DCM ಮಾಡಬೇಕು ಅನ್ನೋದು ಹೈಕಮಾಂಡ್ ಇನ್ನೂ ಕೂಡ ಅದನ್ನ ಪರಿಶೀಲನೆ ಮಾಡ್ತಾ ಇದೆ. ಆದ್ರೆ ತೀರ್ಮಾನ ಆಗಿರೋದೇನಪ್ಪಾ ಅಂದ್ರೆ ಡಿಕೆ ಶಿವಕುಮಾರ್ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅನ್ನೋಂಥದ್ದು. ಅದು ತೀರ್ಮಾನ ಆಗೋಗ್ಬಿಟ್ಟಿದೆ. ಯಾಕಂದ್ರೆ ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂದಿತ್ತು, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವ್ರನ್ನ ಘೋಷಣೆ ಮಾಡಿದ್ರು, ಡಿಕೆ ಶಿವಕುಮಾರ್ ಏಕೈಕ ಉಪಮುಖ್ಯಮಂತ್ರಿಯಲ್ಲಿ ಘೋಷಣೆ ಮಾಡಿದ್ರು, ಅವತ್ತೇ ತೀರ್ಮಾನ ಆಗಿತ್ತು ಲೋಕಸಭೆ ಚುನಾವಣೆವರೆಗೂ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷ ಅಂತ. ಹೀಗಾಗಿ ಅವರೀಗ ಕೆಳಗಿಳಿತಾರೆ. ಆದ್ರೆ ಸುಮ್ಮನೆ ಕೆಳಗಿಳಿತಾರಾ? ಇಲ್ಲ. ಅದೇ ಈಗ ಬಂದಿರೋ ತಲೆನೋವು. ಡಿಕೆ ಶಿವಕುಮಾರ್ ಸುಮ್ಮನೆ ಪಟ್ಟವನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ಅವರು ಪಟ್ಟುಗಳನ್ನ ಹಾಕ್ತಾ ಇದ್ದಾರೆ, ಷರತ್ತುಗಳನ್ನ ಮುಂದಿಡ್ತಿದ್ದಾರೆ. ಯಾವಾಗ ತನ್ನ ಕುರ್ಚಿಗೆ ಕುತ್ತು ಬಂತು ಅಂತಲಿ ಗೊತ್ತಾಯ್ತು, ಆಗ್ಲೇ ಷರತ್ತುಗಳನ್ನ ಮುಂದಿಟ್ರು. ಏನು ಆ ಷರತ್ತುಗಳು? ಡಿಕೆ ಶಿವಕುಮಾರ್ ಹೈಕಮಾಂಡ್ ಮುಂದೆ ಇಟ್ಟಿರುವಂತ ಷರತ್ತುಗಳು ಏನೇನು? ಅದೇ ಹೈಕಮಾಂಡ್ಗೆ ತಲೆನೋವಾಗಿರೋದು. ನೋಡಿ, ಮೊದಲನೇದಾಗಿ ಡಿಕೆ ಶಿವಕುಮಾರ್ ಅವರು ಹೇಳ್ತಾ ಇರೋದು, ಒಂದು ವೇಳೆ ನಾನು ಕೆಪಿಸಿಸಿ ಅಧ್ಯಕ್ಷ ಪಟ್ಟವನ್ನ ಬಿಟ್ಕೊಡ್ಬೇಕು ಅನ್ನೋದೇ ಆದ್ರೆ ನಾನು ಹೇಳಿದವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬರಬೇಕು, ನನ್ನ ಸಹಮತ ಇರಬೇಕು. ನೀವು ಯಾರನ್ನಾದ್ರೂ ಮಾಡಿ, ಆದ್ರೆ ನನ್ನ ಸಹಮತ ಇರಬೇಕು, ನನ್ನ ಸಹಮತ ಇರುವವರೇ ಆ ಪಟ್ಟಕ್ಕೆ ಬರಬೇಕು ಅಂತೇಳಿ ಮೊದಲನೇ ಕಂಡೀಷನ್ ಹಾಕ್ತಾ ಇದ್ದಾರೆ ಅವರು. ಅದ್ರ ಜೊತೆಗೆ ಅವರು ಕೆಲವು ಹೆಸರುಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ನನ್ನ ಆಯ್ಕೆ ಕೆಲವರು ಇದ್ದಾರೆ, ಈ ಪೈಕಿ ಒಬ್ಬರನ್ನ ಮಾಡ್ಲಿಕ್ಕಾದ್ರೆ ಮಾಡಿ. ಯಾರು? ನಂಬರ್ 1 DK Suresh. ನನ್ನ ಸಹೋದರ DK Suresh KPCC ಅಧ್ಯಕ್ಷ ಆಗಲಿ. ಎಲ್ಲಿಯವರೆಗೂ? ನಾನು ಮುಖ್ಯಮಂತ್ರಿ ಆಗೋವರೆಗೂ ಆತ ಆಗಿರ್ಲಿ. ಆಮೇಲೆ ಬೇಕಾದ್ರೆ ನೀವು ಯಾರನ್ನಾರು ಮಾಡ್ಕೊಳ್ಳಿ, ನಾ ಕೇಳಲ್ಲ. ಇನ್ನು 1.5 ವರ್ಷದ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರಲ್ಲ, ಆಗ ನಾನು ಮುಖ್ಯಮಂತ್ರಿ ಆಗ್ಬೇಕು. ಅದಾದ ನಂತರ ಡಿಕೆ ಸುರೇಶ್ ಅವರು ಪಟ್ಟವನ್ನ ಬಿಟ್ಕೊಡ್ತಾರೆ. ಆಗ ನೀವು ಯಾರನ್ನಾದ್ರೂ ಮಾಡಿ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ. ಈ ರೀತಿಯ ಪಟ್ಟನ್ನು ಕೂಡ, ಇಂಥದ್ದೊಂದು ಷರತ್ತನ್ನು ಕೂಡ ಡಿಕೆ ಶಿವಕುಮಾರ್ ವಿಧಿಸಿದ್ದಾರೆ. ಇಲ್ಲಪ್ಪ ಆಗಲ್ಲ, ಅಣ್ಣ ಆದ ಕೂಡಲೇ ತಮ್ಮ ಈ ರೀತಿ ತರ್ಲಿಕ್ಕೆ ಆಗೋದಿಲ್ಲ, ಇದು ಪಕ್ಷ ಒಪ್ಪೋದಿಲ್ಲ, ರಾಂಗ್ ಮೆಸೇಜ್ ಕೊಟ್ಟಾಗುತ್ತೆ ಅನ್ನೋದಾದ್ರೆ ನನ್ನ ಬಳಿ ಪರ್ಯಾಯ ಆಯ್ಕೆಗಳಿವೆ. ಲಕ್ಷ್ಮೀ ಹೆಬ್ಬಾಳ್ಕರ್, ನೀವು ಲಿಂಗಾಯತ ಸಮುದಾಯದಿಂದ ಮಾಡೋದಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮಾಡಿ, ಇಲ್ಲ ಆಗೋದಿಲ್ಲ ಅನ್ನೋದಾದ್ರೆ ಲಕ್ಷ್ಮಣ ಸವದಿ ಅವ್ರನ್ನ ಮಾಡಿ. ಲಿಂಗಾಯತ ಸಮುದಾಯದಿಂದ ಆಯ್ಕೆಗಳು ಅವ್ರು ಕೊಡ್ತಾ ಇರುವಂಥದ್ದು. ಯಾಕಂದ್ರೆ ನೋಡಿ, ಈಗ ಕೇಳಿಬರ್ತಾ ಇರೋದು ಒಂದು MB ಪಾಟೀಲ್ರ ಹೆಸರು, ಸಿದ್ದರಾಮಯ್ಯನವರ ಕಟ್ಟರ್ ನಿಷ್ಠ. ನಂಬರ್ 2 ಸತೀಶ್ ಜಾರಕಿಹೊಳಿ ಅವರು ಕೂಡ ಸಿದ್ದರಾಮಯ್ಯ ಬಣದ ಹಿರಿಯ ನಾಯಕ. ಹೀಗಾಗಿ ಯಾರು ನನಗೆ ನಿಷ್ಠರಾಗಿದ್ದಾರೋ ಅವರು ಕೆಪಿಸಿಸಿ ಅಧ್ಯಕ್ಷ ಪಟ್ಟಕ್ಕೆ ಬರಬೇಕು. ಇದು ಡಿಕೆ ಶಿವಕುಮಾರ್ ಅವರ ಧಾಳ. ಅದ್ರ ಜೊತೆಗೆ ಇನ್ನೂ ಕೆಲವು ಹೆಸರು ಇಟ್ಕೊಂಡಿದ್ದಾರೆ. ಈಗ ಒಕ್ಕಲಿಗರ ಪೈಕಿ ಒಂದು ವೇಳೆ ಡಿಕೆ ಸುರೇಶ್ ಅವ್ರನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋದಾದ್ರೆ GC Chandrashekhar ಕೂಡ ಅವರ ಮನಸ್ಸಲ್ಲಿ ಇದ್ದಾರೆ. ಅಂದ್ರೆ ಈ ರೀತಿ ಆಯ್ಕೆಗಳನ್ನ ಅವ್ರು ಇಟ್ಕೊಂಡಿದ್ದಾರೆ ಪರ್ಯಾಯವಾಗಿ. ಆದ್ರೆ ಮುಂಚೂಣಿಯಲ್ಲಿರುವಂತಹ ಹೆಸರುಗಳು ಯಾವ್ದ್ಯಾವ್ದು ಅಂದ್ರೆ, ನಾನು ಹೇಳದ್ನಲ್ಲ, ಸಿದ್ದರಾಮಯ್ಯನವರ ಬಣದಿಂದ ಈಗಾಗಲೇ ಸತೀಶ್ ಜಾರಕಿಹೊಳಿ ಲಾಬಿ ಆರಂಭ ಮಾಡಿದ್ದಾರೆ, MB Patil ಲಾಬಿಯನ್ನು ಆರಂಭ ಮಾಡಿದ್ದಾರೆ, ತಾವು ಆ ಪಟ್ಟಕ್ಕೆ ಬರಲೇಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಹಿಂದೆ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಬೇಕಿದ್ರೆ MB ಪಾಟೀಲ್ರದ್ದು ಮುಂಚೂಣಿಯಲ್ಲಿತ್ತು ಹೆಸರು. ಸಿದ್ದರಾಮಯ್ಯನವರು MB ಪಾಟೀಲ್ರ ಹೆಸರನ್ನೇ ಶಿಫಾರಸು ಮಾಡಿದ್ರು, ಲಿಂಗಾಯತ ಸಮುದಾಯಕ್ಕೆ ಸ್ಥಾನಮಾನ ಕೊಡಬೇಕು ಅನ್ನುವ ಕಾರಣಕ್ಕಾಗಿ. ಆದ್ರೆ ಆಗ ಲಿಂಗಾಯತ ಸಮುದಾಯಕ್ಕೆ ಕೊಡ್ಲಿಲ್ಲ, ಡಿಕೆ ಶಿವಕುಮಾರ್ ಅವ್ರನ್ನ ಮಾಡಿದ್ರು. ಈಗ ನನಗೆ ಅವಕಾಶ ಕೊಡಿ ಅಂತಲೇ MB ಪಾಟೀಲ್ರು ಕೇಳ್ತಾ ಇದ್ದಾರೆ. ಅದಕ್ಕೆ ಡಿಕೆ ಶಿವಕುಮಾರ್ ನೇರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಅವರ ಮೂರನೇ ಷರತ್ತು. ನೀವು ನಾನು ಹೇಳಿದ ಪೈಕಿ ಯಾರನ್ನು ಮಾಡ್ತಿರೋ ಬಿಡ್ತಿರೋ, ಆದ್ರೆ ನನ್ನ ವಿರೋಧಿಗಳನ್ನ ಮಾಡಲೇಬಾರ್ದು. ಆ ಲಿಸ್ಟಲ್ಲಿ MB Patil, Satish Jarkiholi, HC Mahadevappa, Zameer Ahmed Khan ಇವರೆಲ್ಲ ಇದ್ದಾರೆ. ಇವ್ರು ಯಾರನ್ನು ಮಾಡಬಾರ್ದು. ಇದು ಕೂಡ ಡಿಕೆ ಶಿವಕುಮಾರ್ ಅವರ ಕಂಡೀಷನ್ ನಂಬರ್ 3. ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ ಎಲ್ಲಿವರೆಗೂ ಬಂದು ನಿಂತಿದೆ ಅಂತೇಳಿ. ಅವರು ತಾನು ಹೇಳಿದವ್ರು ಆಗ್ಬೇಕು ಅನ್ನೋದಷ್ಟೇ ಅಲ್ಲ, ಇಂತಿಂಥವ್ರು ಆಗ್ಬಾರ್ದು ಅನ್ನೋ ಹೆಸರನ್ನು ಮುಂದಿಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇದು ಅಷ್ಟು ಸುಲಭ ಅಲ್ಲ, ಸಮಸ್ಯೆ ಜಟಿಲವಾಗಿದೆ. ಯಾಕಂದ್ರೆ ಡಿಕೆ ಶಿವಕುಮಾರ್ ಹೇಳಿದ್ದಷ್ಟನ್ನೇ ಕೇಳ್ಕೊಂಡು ಮಾಡೋಕ್ಕಾಗಲ್ವಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದಾರಲ್ಲ, ಅವರು ತಮ್ಮದೇ ಆದ ಪ್ರಯಾರಿಟಿಯನ್ನು ಮುಂದಿಟ್ಟಿದ್ದಾರೆ. ಹೀಗಿರುವಾಗ ಅತ್ತ ಧರಿ ಇತ್ತ ಪುಲಿ ಅನ್ನುವಂಥ ಪರಿಸ್ಥಿತಿಗೆ ಕಾಂಗ್ರೆಸ್ ಹೈಕಮಾಂಡ್ ಬಂದು ನಿಂತಿದೆ. ಈಗ ಡಿಕೆ ಶಿವಕುಮಾರ್ ಅವರ ಷರತ್ತನ್ನ ಒಪ್ಪದೇ ಹೋದ್ರೆ ಅವರು ಸುಮ್ಮನೆ ಕೂರೋರಲ್ಲ. ಅದಕ್ಕೆ ಹೇಳ್ತಿರೋದು ಡಿಕೆ ಸುರೇಶ್, ಮತ್ತೆ ಚುನಾವಣೆಗೆ ಹೋಗಿ ನಿಮ್ಮ ನಾಯಕತ್ವದಲ್ಲೇ ಗೆದ್ದು ಬನ್ನಿ, ಆಮೇಲೆ ನೀವು ಏನ್ ಬೇಕಾದ್ರೂ ಆಗಿ. ಇದೆಲ್ಲ ಹೇಳ್ತಿರೋದು ಅದೇ ಕಾರಣಕ್ಕಾಗಿ. ಹೇಗಾದ್ರೂ ಮಾಡಿ ತನ್ನ ನಿಷ್ಠರನ್ನ ಆಯಕಟ್ಟಿನ ಸ್ಥಳಕ್ಕೆ ತರಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಶತಪ್ರಯತ್ನವನ್ನ ಮಾಡ್ತಿದ್ದಾರೆ.
ನಿಮ್ಮ ಪ್ರಕಾರ ಡಿಕೆ ಶಿವಕುಮಾರ್ ಬೆಂಬಲಿಗರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕಾ ಅಥವಾ ಸಿದ್ದರಾಮಯ್ಯನವರ ನಿಷ್ಠರಿಗೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟವನ್ನು ಕೊಡಬೇಕಾ? ಯಾರು ಕೆಪಿಸಿಸಿ ಅಧ್ಯಕ್ಷರಾಗಬೇಕು? ಇವ್ರು ಯಾರು ಬೇಡ, ಆ ಬಣದವರು ಬೇಡ, ಈ ಬಣದವರು ಬೇಡ, ನ್ಯೂಟ್ರಲ್ ಯಾರಿದ್ದಾರೆ ಅಂತವ್ರನ್ನ ತನ್ನಿ ಅಂತೀರಾ? ಹೈಕಮಾಂಡ್ನ ಪ್ರತಿನಿಧಿ ಒಬ್ಬ ಕೆಪಿಸಿಸಿ ಅಧ್ಯಕ್ಷ ಆಗ್ಲಿ ಅಂತೀರಾ? ನಿಮ್ಮ ಆಯ್ಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.